Hello everyone, welcome back to my channel Prakruthi Madesh vlogs. Friends, ಇವತ್ತು ಟ್ಯೂಸ್ಡೇ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ಟೈಮ್ ಬಂದು 10:30, 11 ಆಗ್ತಾ ಬಂತು. ಈಗೆಲ್ಲ ಕೆಲಸ ಮುಗಿಸಿ ಇವತ್ತು ರೆಡಿಯಾಗಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವತ್ತೊಂದು ಫಂಕ್ಷನ್ ಇತ್ತು ಬಿಳಿಕೆರೆ ಹತ್ರ ಹೊಸ್ಲು ಮಾರಮ್ಮನ ದೇವಸ್ಥಾನದಲ್ಲಿ. ನನ್ನ ಓರ್ಗಿತಿ ಅವ್ರ ತಮ್ಮನ ಮಗುದು ಬರ್ಡೇ ಇತ್ತು, ಅದಕ್ಕೆ ಹೋಗ್ತಿದ್ದೆ. ಹೊಸ್ಲು ಆಲ್ಮೋಸ್ಟ್ ಮೈಸೂರಲ್ಲಿರೋರಿಗೆ ಹೊಸ್ಲು ಮಾರಮ್ಮನ ದೇವಸ್ಥಾನ ಗೊತ್ತೇ ಇರುತ್ತೆ, ಯಾಕಂದರೆ ಅದು ತುಂಬ ಫೇಮಸ್ ಈ ಸರೌಂಡಿಂಗ್ ಅಂತೂ. ಯಾರೋ ಗೊತ್ತಿಲ್ಲ ಬಿಳಿಕೆರೆ ಹತ್ರ. ಸೊ ಅದಕ್ಕೆ ಹೋಗೋಣ ಅಂತ ಎಲ್ಲ ಮನೆ ಕೆಲಸ. ಇವತ್ತು ಪೂಜೆ ಎಲ್ಲ ಮುಗಿಸಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಏನೋ ವೈಬ್ಸ್ ಚೆನ್ನಾಗಿದೆ. ಯಾಕೆ ಗೊತ್ತಾ, ಇವತ್ತು ಇಷ್ಟು ಖುಷಿ ಆಗ್ತಿದೆ ನನಗೆ. ಯಾಕಪ್ಪ ಅಂತಂದರೆ ನನ್ನ ಚಾನಲ್ ಈಗ 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದೊಂದು ತುಂಬ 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 ಖುಷಿ ಆಗ್ತಿದೆ ನನಗೆ. ನಾನು ಚಾನಲ್ನ ಸ್ಟಾರ್ಟ್ ಮಾಡಿ ನಿಯರ್ 4.5 ಮಂತ್ಸ್ ಆಯಿತು. ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿ 4 ಮಂತ್ಸ್ಗೆ 1000 ಸಬ್ಸ್ಕ್ರೈಬರ್ ಅಂದರೆ ಸುಮ್ಮನೆ ಕಮ್ಮಿ ಮಾತಲ್ಲ. ಯಾಕಂದರೆ ತುಂಬ ಜನ ಸ್ಟ್ರಗಲ್ ಮಾಡ್ತಿರ್ತಾರೆ ಸಬ್ಸ್ಕ್ರೈಬರ್ಗೋಸ್ಕರ. ಏನೇ ವೀಡಿಯೋಸ್ ಮಾಡ್ತಿದ್ರು ನನಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂತ. ಆದ್ದರಿಂದ ನನಗೆ ನಾನು ತುಂಬ ಏನಂದರೆ ಸ್ಟಾರ್ಟಿಂಗ್ ಅಂತೂ ಇದೇನಿದು ಸಬ್ಸ್ಕ್ರೈಬರ್ ಆಗ್ತಾನೆ ಇಲ್ವಲ್ಲ, ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನನ್ನ ವೀಡಿಯೋಸ್ ಚೆನ್ನಾಗಿಲ್ವಾ, ಯಾಕೆ ವ್ಯೂಸ್ ಹೋಗ್ತಾ ಇಲ್ಲ ಅಂತ ತುಂಬ ಕ್ವಶನ್ಸ್ಗಳಿತ್ತು ನನ್ನಲ್ಲೂ ಕೂಡ. ಬಟ್ ಏನೇ ಆದರೂ ಬಿಡಬಾರ್ದು ನಾನು ಅಂತ ಹೇಳಿ ವೀಡಿಯೋಸ್ನ ಮಾಡ್ತಾಯಿದ್ದೆ. ಬಟ್ ವ್ಯೂಸ್ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ವ್ಯೂಸು ಕೂಡ ಜಾಸ್ತಿ ಆಯಿತು. ಆಮೇಲೆ ಡೈಲಿ ನಮ್ಗೆ ಹೇಗಿರುತ್ತೆ ಅಂತಂದರೆ, ಡೈಲಿ ಎದ್ದ ತಕ್ಷಣ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡೋದು. ಓ ಸಬ್ಸ್ಕ್ರೈಬ್ ಎಷ್ಟಾದರೂ ಇವತ್ತು, ಓ ಇವತ್ತು 10 ಸಬ್ಸ್ಕ್ರೈಬರ್ ಆದರು, ಛೇ ಇವತ್ತು ಒಂದು ಆಗಿಲ್ವಲ್ಲ ಅಂತ ತುಂಬ ದಿನ ದಿನ ಆ ಥರ ಎಲ್ಲ ಯೋಚನೆ ಮಾಡಿದ್ದೀನಿ ನಾನು ಕೂಡ ಬೇರೆಯವ್ರ ಥರನೇ. ಬಟ್ ಇಷ್ಟು ಬೇಗ 1000 ಸಬ್ಸ್ಕ್ರೈಬರ್ ಆಗಿರೋದು ತುಂಬ ಖುಷಿ ಆಗ್ತಿದೆ ನನಗೆ. ಅದು ಏನು ಮಧ್ಯರಾತ್ರಿ ನನಗೆ ಅದು ಸಬ್ಸ್ಕ್ರೈಬರ್ ಆಗಿದ್ದು, ನಿಯರ್ಲಿ 12, 12:30 ಟೈಮಲ್ಲಿ ನಾನು 1000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಆಗಿದ್ದು. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಇದೊಂಥರ ಹೇಳ್ಕೊಳಕ್ಕಾಗ್ತಾಯಿಲ್ಲ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿ. ಮತ್ತು ಇನ್ನು ವಾಚ್ ಅವರ್ಸ್ ಈಗ ಎಲ್ರಿಗೂ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರು ಮತ್ತು 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಮಾನಿಟೈಸೇಷನ್ಗೆ ಅಂತ. ನೋಡೋಣ, ಇನ್ನೊಂದು ಸ್ವಲ್ಪ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಬೇಗ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಯಾಕಂದರೆ ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ಇದ್ದೇ ಇರುತ್ತೆ. ಈಗ ಫಸ್ಟು ಫಂಕ್ಷನ್ಗೆ ಹೋಗಬೇಕು, ಟೈಮ್ ಆಗ್ತಿದೆ. ಈಗ ಫಂಕ್ಷನ್ಗೆ ಹೋಗಿ ಆಮೇಲೆ ಬಂದು ಮತ್ತೆ ಸಿಗ್ತೀನಿ ನಿಮ್ಗಳ ಜೊತೆ. ಹೇಗೂ ಇವತ್ತು 1000 ಸಬ್ಸ್ಕ್ರೈಬ್ ಆಗಿರೋದಕ್ಕೂ ಈಗ ಹೇಗೋ ದೇವಸ್ಥಾನಕ್ಕೆ ಹೋಗ್ತೀನಿ, ಒಳ್ಳೆ ಬ್ಲೆಸ್ಸಿಂಗ್ಸ್ ಕೂಡ ಸಿಗುತ್ತೆ ಅಂತ ಹೇಳಿ. ಬನ್ನಿ, ಈಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಏನಂತ ಏನು ರಶ್ ಏನಿರಲಿಲ್ಲ, ಬೇಗನೆ ದರ್ಶನ ಆಯಿತು. ಇದು ದೇವಿ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಇಲ್ಲೆಲ್ಲ ತುಂಬ ಜನ ಇಲ್ಲಿ ತಡೆ ಹೊಡಿಯೋದು ಕೂಡ ಇರುತ್ತೆ. ಮತ್ತು ಇಲ್ಲಿ ಬರ್ತಡೇ ಮತ್ತು ಬೀಗರೂಟ ಫಂಕ್ಷನ್ಗಳಂತೂ ನಡೀತಾನೆ ಇರುತ್ತೆ.
ಅಲ್ಲಿಂದ ನೆಕ್ಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು, ಯಾಕಂದರೆ ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋದಿರಲಿಲ್ಲ, ಆದ್ದರಿಂದ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದೆ. ಆಲ್ರೆಡಿ ಕೇಕ್ ಕಟ್ಟಿಂಗ್ ಎಲ್ಲ ಆಗೋಗಿತ್ತು. ಹಾಗೆ ಮಾತಾಡಿಸ್ಕೊಂಡು, ಈ ಮಗುದೆಲ್ಲ ಬರ್ಡೇ, <laughs> ಇವನು ಕೂಡ ಅವರ ಅಕ್ಕನ ಮೊಮ್ಮಗುನೇ, ಅವನನ್ನು ಮಾತಾಡಿಸ್ಕೊಂಡು ಹಾಗೆ ಪಾಪುನ ಮಾತಾಡ್ಸೋಣ ಅಂತ ಹೇಳಿ ಸ್ಟೇಜ್ ಮೇಲೆ ಹೋದ್ವಿ. ಬರ್ಡೇ ಬಾಯ್ ಅಂತೂ ನಿದ್ದೆ ಸರಿಯಾಗಿಲ್ಲದೆ ಯಾರ ಹತ್ರನೂ ಬರ್ತಿರ್ಲಿಲ್ಲ. ಬಟ್ ಇವನು ಹಾಗಲ್ಲ, ಯಾರು ಎತ್ಕೊಂಡ್ರು ಬರ್ತಿದ್ದ. ನನಗೆ ಮಕ್ಕಳಂದರೆ ಇಷ್ಟ. ನನಗೆ ಮಕ್ಳುಗಳು ಏನಪ್ಪ ಅಂತಂದರೆ ಕರೆದ ತಕ್ಷಣ ಬಂದ್ಬಿಡ್ಬೇಕು, ನನಗೆ ಆವಾಗ ತುಂಬ ಇಷ್ಟ ಆಗುತ್ತೆ ಮಕ್ಳುಗಳು. ಸೊ ಹಾಗಂತ ಹೇಳಿ ಅದು ಅವನನ್ನು ನಾನೇ ಎತ್ಕೊಂಡಿದ್ದೆ. ನಾನು
ಹಿಡ್ದಿದ್ಯಾ ಪಪ್ಪಿ? ನನಗೆ ಹಿಡ್ದಿಲ್ವಾ? ಚಿಕ್ಕಮ್ಮನ ಎಷ್ಟು ಚೆನ್ನಾಗಿ ನೋಡ್ಕತ್ತಾಳೆ ನಮ್ಮ ಪಪ್ಪಿ, ಅಲ್ವಾ ಪಪ್ಪಿ? ಎಷ್ಟು ಚೆನ್ನಾಗಿ ನೋಡ್ಕತ್ತೀಯ ನನ್ನ. ಹಾಯ್ ಹಾಯ್. ಎಲ್ಲಿ ನಾನು ಮಾತಾಡಿಸ್ಲಿಲ್ವಾ? ನಾನು ನೋಡ್ಲಿಲ್ಲ ನಿಮ್ನ, ಇವಾಗ ನೋಡ್ದೆ ನಾನು. ಅವರು ನೋಡಿದ್ನ, ಆಮೇಲೆ ಅವರು. ಯಾವಾಗ ಬಂದ್ರಿ? ಹೌದಾ?
ಎಲ್ರೂ ಮಾತಾಡಿಸ್ಕೊಂಡು ಊಟಕ್ಕೆ ಕೂತ್ಕೊಂಡ್ವಿ. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದೆ.
ಹಾಯ್, ಸಾರಿ, ನಾನು ಅಲ್ಲಿಂದ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಮತ್ತು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಆ್ಯಸ್ ಯೂಶ್ವಲ್ ಇವತ್ತಿನ ವರ್ಕೌಟ್ ಅಂದರೆ ವಾಕಿಂಗ್, ಸ್ಕಿಪ್ಪಿಂಗ್ ಎಲ್ಲನೂ ಮುಗಿಸಿ ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಈಗ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಟೈಮ್ ಆಲ್ರೆಡಿ ಆಗಿದೆ 7:30. ಅದಕ್ಕೆ ಅಡುಗೆಗೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳೋಣ. ಇವತ್ತು ನಾನು ಒಬ್ಬಳೇ ಇರೋದು, ನನ್ನ ಮಗನೂ ಇಲ್ಲ. ಇದೇನು ರಜೆ ಈಗ ಶುರು ಆಗಿದೆ ಅಂತ ಅನ್ನಿಸ್ತಿದೆ, ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ರಜೆ ಎಲ್ಲ ಮುಗಿದು, ವೆಕೇಷನ್ ಎಲ್ಲ ಮುಗಿದು ಇನ್ನೇನು 2 ಡೇಸ್ ಇದೆ. ನಾಳಿದ್ರಿಂದ ನನ್ನ ಮಗನಿಗೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಿದೆ. ಬಟ್ ನಾನು ಅವ್ನ ಬುಕ್ಸ್ಗಳಿಗೆ ರ್ಯಾಪರೇ ಹಾಕಿಲ್ಲ, ಮರ್ತ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ರ್ಯಾಪರೆಲ್ಲ ಹಾಕಬೇಕು. ಬಟ್ ಅಡುಗೆ ಪ್ರಿಪೇರ್ ಮಾಡಿ ಆಮೇಲೆ ಸ್ವಲ್ಪ ರ್ಯಾಪರೆಲ್ಲ ಹಾಕೋಣ ಅಂತ ಹೇಳಿ. ಇವತ್ತು ನೈಟ್ ಡಿನ್ನರ್ಗೆ ನನ್ನ ರೊಟೀನ್ ಏನಿರುತ್ತೆ ಅಂದರೆ, ನಾನು ಸ್ವಲ್ಪ ಡೈಲಿ ಊಟದಲ್ಲಿ ಸ್ವಲ್ಪ ಡಯಟ್ ಮಾಡೋ ಥರ, ಯಾಕಂದರೆ ಪ್ರೋಟೀನ್ ಕೂಡ ಇರಬೇಕು, ಹೆಲ್ತ್ ಕೂಡ ಒಳ್ಳೇದು ಆಗಬೇಕು. ಯಾಕಂದರೆ ನಾವೇನೋ ತಿಂತೀವಿ ಅಂದರೆ ಇರಪ್ಪ ಏನೋ ಮುದ್ದೆ ತಿನ್ಬಿಡೋಣ ಅಥವಾ ಇದು ತಿನ್ಬಿಡೋಣ ಅಂತ ಆ ಥರ ಎಲ್ಲ ಸುಮ್ಮನೆ ತಿನ್ನೋಕ್ಕೆ ಹೋಗ್ಬಾರ್ದು. ಎಕ್ಸಾಕ್ಟಾಗಿ ತಿನ್ನಬೇಕು, ಸ್ವಲ್ಪ ಪ್ರೋಟೀನ್ ಇರಬೇಕು ಎಲ್ಲ ಆ ಥರ ಸ್ವಲ್ಪ ರೆಡಿ ಮಾಡ್ಕೊತೀನಿ ನಾನು. ನನ್ನ ಡಿನ್ನರ್ ಆಗ್ಬೋದು ಅಥವಾ ಲಂಚ್ ಇರ್ಬೋದು ಎಲ್ಲನೂ. ಅದಕ್ಕೆ ಇವತ್ತಿನ ಡಿನ್ನರ್ ಹೇಗಿರುತ್ತೆ ನಂದು ಅಂತ ತೋರಿಸ್ತೀನಿ. ನಾನಿವತ್ತು ಮಿಲ್ಲೆಟ್ಸ್ನ ಯೂಸ್ ಮಾಡಿಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಒಬ್ಬಳೇ ಅಲ್ವಾ, ಏನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಹೇಗಿದ್ರು ಮಧ್ಯಾಹ್ನ ಫಂಕ್ಷನ್ಗೆ ಹೋಗಿದ್ದೆ, ಹೆವಿ ಆಗಿತ್ತು ಊಟ ಬೇರೆ ಅಲ್ವಾ ಮಧ್ಯಾಹ್ನ ಫಂಕ್ಷನಲ್ಲಿ. ಅದಕ್ಕೀಗ ಸಿಂಪಲಾಗಿ ಮತ್ತು ಹೆಲ್ದಿಯಾಗಿ ಹೈ ಫೈಬರ್ ಇರುವಂಥ ಮಿಲ್ಲೆಟ್ಸ್ ಹಾಕಿ ಇವತ್ತು ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟು ಮಾಡಿಕೊಂಡು ಮತ್ತು ಎಗ್ ಸ್ಕ್ರ್ಯಾಂಬಲ್ ಮಾಡ್ಕೊಂಡು ಹಾಗೇನೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ. ಮಿಲ್ಲೆಟ್ಸ್ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಯಾರು ನಂತರ ಡಯಟ್ ಮಾಡ್ತಿರ್ತಾರೋ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ಮತ್ತು ಯಾರು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಇರ್ತಾರೆ, ಈಗಂತೂ ತುಂಬ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಇರ್ತಾರೆ ಈಗಂತೂ, ಅಂಥವ್ರಿಗೆಲ್ಲ ಒಂದು ಸ್ವಲ್ಪ ಯೂಸ್ ಆಗಲಿ ಅಂತ ತುಂಬ ಜನ ನನಗೆ ಕೇಳ್ತಿರ್ತಾರೆ, ನೀವು ಮಾಡ್ಕೊಳ್ಳೋದನ್ನ ನಮಗೂ ಕೂಡ ತೋರಿಸಿ, ಅವಾಗ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತುಂಬ ಜನ ಹೇಳ್ತಿದ್ರು. ಅದಕ್ಕೋಸ್ಕರ ನನ್ನ ರೊಟೀನ್ ಹೇಗಿರುತ್ತೆ, ನಾನು ಊಟದಲ್ಲಿ ಹೇಗೆ ಕಂಟ್ರೋಲ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಗಳ ಜೊತೆ ಇನ್ನು ಮುಂದೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಶೇರ್ ಮಾಡೋದಂತೂ ಖಂಡಿತ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ನೀವು ನನ್ನ ವೀಡಿಯೋನ ನೋಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಆವಾಗ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ಕೂಡ ನನ್ನ ಡಯಟ್ ಹೇಗಿರುತ್ತೆ ಅನ್ನೋದನ್ನು ನೀವು ಕೂಡ ಫಾಲೋ ಮಾಡ್ಬೋದು.
ಈಗ ಮಿಲ್ಲೆಟ್ಸ್ ಉಪ್ಪಿಟ್ಟನ್ನ ಮಾಡೋದಕ್ಕೆ ಒಂದು ಬಾಣಲಿಗೆ ನಾನಿಲ್ಲಿ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನಿವತ್ತು ಕಡಲೆಕಾಯಿ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆಲಿ ಅಡುಗೆ ಮಾಡಿದ್ರೆ ಟೇಸ್ಟಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ ಅಂತ ಹೇಳಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ನಾವು ಹೇಗೆ ನಾರ್ಮಲ್ ಉಪ್ಪಿಟ್ಟಿಗೆ ಒಗ್ಗರಣೆಗೆ ಹಾಕ್ಕೊತೀವಿ ಅದೇ ರೀತಿಯೇ ಒಂದು ಸ್ವಲ್ಪ ಸಾಸಿವೆ, ಒಂದು 10 ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ಖಾರಕ್ಕೆ ನೋಡಿಕೊಂಡು ನಾನಿಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಕ್ವಾಂಟಿಟಿ ಕಮ್ಮಿ ಮಾಡ್ಕೊತಾರೆ ಅದರಿಂದ. ಒಂದು ಈರುಳ್ಳಿ ಮತ್ತು ಯಾವ ತರಕಾರಿ ಇರುತ್ತೋ ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟನೋ ಆ ತರಕಾರಿನೆಲ್ಲ ಆ್ಯಡ್ ಮಾಡ್ಕೊಬೋದು. ನಾನಿವತ್ತು ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸು, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡಿ, ತರಕಾರಿ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾನು ಈಗಲೇ ಹಾಕ್ಬಿಟ್ಟಿದ್ದೀನಿ, ಬೇಕು ಅಂತಂದರೆ ನೀವು ಲಾಸ್ಟಲ್ಲಿ ಕೂಡ ಹಾಕೊಬೋದು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ಮೊದಲು ಫ್ರೈ ಮಾಡಿ ಆಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡೋದ್ರಿಂದ ತರಕಾರಿ ನೀಟಾಗಿ ಬೇಯುತ್ತೆ ಅಂತ ಹೇಳಿ. ಈಗ ನಾನಿಲ್ಲಿ 1 ಕಪ್ಪಷ್ಟು ಮಿಲ್ಲೆಟ್ಸ್ನ ತೊಗೊಂಡ್ರೆ ಅದರಲ್ಲಿ 3 ಕಪ್ಪಷ್ಟು ನೀರನ್ನ ತೊಗೊಬೇಕಾಗುತ್ತೆ. ಯಾಕಂದರೆ ಮಿಲ್ಲೆಟ್ಸು ಸ್ವಲ್ಪ ಬೇಯೋದಕ್ಕೆ ಟೈಮ್ ತೊಗೊಳೋದ್ರಿಂದ 3 ಕಪ್ ಬೇಕಾಗುತ್ತೆ. ನೀವು ಬೇಕು ಅಂತಂದರೆ ಕುಕ್ಕರ್ನಲ್ಲಿ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಬಾಣಲಿನಲ್ಲೇ ಮಾಡ್ತಿದ್ದೀನಿ. ಒಂದು 20ರಿಂದ 25 ನಿಮಿಷ ಬೇಕಾಗುತ್ತೆ ಅದು ಬೇಯೋದಕ್ಕೆ ಬಾಣಲಿನಲ್ಲಿ. ಇಲ್ಲ ಕುಕ್ಕರಲ್ಲಿ ಮಾಡ್ತೀನಿ ಅಂತಂದರೆ ನೀವು ಒಂದು 2 ವಿಷಲ್ ಬರೆಸ್ಕೊಂಡ್ರೆ ನೀಟಾಗಿ ಬೆಂದಿರುತ್ತೆ. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಂಡು ಈಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಕುದಿ ಬರೋ ತನಕ ವೆಯ್ಟ್ ಮಾಡೋಣ.
ಈಗ ನೋಡಿ, ಇದು ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಮಿಲ್ಲೆಟ್ಸ್ನ ನಾನು 1 ಗಂಟೆ ಮುಂಚೆನೇ ನೆನೆ ಹಾಕಿ ಇಟ್ಟಿದ್ದೆ. ಮಿಲ್ಲೆಟ್ಸ್ನ ಚೆನ್ನಾಗಿ 3ರಿಂದ 4 ಸತಿ ನೀಟಾಗಿ ತೊಳ್ಕೊಳ್ಳಿ, ಯಾಕಂದರೆ ಅದು ತುಂಬ ಸಣ್ಣ ಇರೋದ್ರಿಂದ ಧೂಳು ಅದು ಇದು ಇದ್ದೇ ಇರುತ್ತೆ. ಅದಕ್ಕೆ ಚೆನ್ನಾಗಿ 3ರಿಂದ 4 ಸಲ ತೊಳ್ಕೊಂಡು ಯೂಸ್ ಮಾಡಿ ಅಂತ ಹೇಳ್ತೀನಿ. ಈಗ ಇದು ಕ್ಲೋಸ್ ಮಾಡಿ 20 ನಿಮಿಷ ನೀಟಾಗಿ ಬೇಯಿಸಿದ್ರೆ ನೋಡಿ ಎಷ್ಟು ಕರೆಕ್ಟಾಗಿ ಬೆಂದಿದೆ ಅಂತ. ನೀರು ಕ್ವಾಂಟಿಟಿನೂ ಕೂಡ ಕರೆಕ್ಟಾಗಿದೆ. ನನಗೆ ಈ ರೀತಿ ಇದೆ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ. ಒಬ್ಬೊಬ್ಬರಿಗೆ ಉಡುಡಿಗೆ ಬೇಕು ಅಂತಂದರೆ ಇನ್ನೊಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟರೆ ನಿಮಗೆ ಮಿಲ್ಲೆಟ್ಸ್ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ, ಇವತ್ತು ನಾನು ಡಿನ್ನರ್ಗೆ ಈ ಥರ ಮಾಡ್ಕೊಂಡಿದ್ದೀನಿ. ಎಗ್ ಸ್ಕ್ರ್ಯಾಂಬಲ್ ಮಾಡ್ಕೊಂಡಿದ್ದೀನಿ ಮತ್ತು ಉಪ್ಪಿಟ್ಟು, ಸೌತೆಕಾಯಿ. ಇದಿಷ್ಟು ನಂದು ಇವತ್ತಿನ ಡಿನ್ನರ್ ಆಗಿತ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.